ನನ್ನ ಗುರುದೇವ. ಪರಿಸರ. ಗುರುಗಳ ಮನೆಯು ಬಹಳ ಹಳೆಯದಾಗಿದ್ದು ಕೆಲ ಭಾಗಗಳು ನೂರು ವರ್ಷಗಳ ಹಿಂದೆ ಕಟ್ಟಿದ್ದು. ಹೊಸ ಭಾಗಗಳಾದರೂ ಕಾಲು ಶತಮಾನದಷ್ಟು ಹಳೆಯವು. ಮನೆಯು ಬಹಳ ದೊಡ್ಡದಾಗಿದ್ದು ಸುತ್ತಲೂ ಗೋಡೆಯಿಂದ ಆವೃತವಾಗಿದೆ. ಪಶ್ಚಿಮ ದಿಕ್ಕಿಗೆ ಹೆಬ್ಬಾಗಿಲಿದ್ದು ಅದರ ಮಗ್ಗುಲಲ್ಲಿ ಒಂದು ಸಣ್ಣ ಬಾಗಿಲಿದೆ. ಸಾಮಾನ್ಯವಾಗಿ ಹೆಬ್ಬಾಗಿಲು ಮುಚ್ಚಿದ್ದು ಬರುವವರು ಅದರ ಎಡಗಡೆ ಇರುವ ಸಣ್ಣ ಬಾಗಿಲನ್ನೇ ಉಪಯೋಗಿಸುವರು. ಪ್ರವೇಶಿಸಿದ ಕೂಡಲೇ ದೊಡ್ಡದಾದ ಬಯಲಂಗಳ, ಅದರ ಮೂರನೇ ಒಂದು ಭಾಗದಷ್ಟು ಸ್ವಲ್ಪ ಎತ್ತರಿಸಿ ಇಟ್ಟಿಗೆ ಜೋಡಿಸಲಾಗಿದೆ. ಇದನ್ನು ದಾಟಿ ಹೋದರೆ ಮನೆಯ ಪಡಸಾಲೆಗೆ ಬರುತ್ತೇವೆ. ಇಲ್ಲಿಯೇ ಗುರುಗಳು ಹಾಗೂ ಅಭ್ಯಾಸಿಗಳು ಬಹಳ ವೇಳೆ ಕಳೆಯುವರು. ಗುರುಗಳು ಹೆಬ್ಬಾಗಿಲ ಕಡೆ ಮುಖ ಮಾಡಿ ಆರಾಮ ಕುರ್ಚಿಯಲ್ಲಿ ಕುಳಿತಿರುತ್ತಾರೆ. ಅಭ್ಯಾಸಿಗಳು ಅವರಿಗಭಿಮುಖವಾಗಿ ಹೆಬ್ಬಾಗಿಲಿನತ್ತ ಬೆನ್ನು ಮಾಡಿ ಕುಳಿತಿರುತ್ತಾರೆ. ಶಹಜಹಾನ್ಪುರದ ನನ್ನ ಮೊದಲ ಭೇಟಿಯ ಸಮಯದಲ್ಲಿ ಈ ಮನೆಯ ಬಗೆಗೆ ನಾನು ಯಾವ ವಿಶೇಷತೆಯನ್ನೂ ಕಾಣಲಿಲ್ಲ. ಆದರೆ ಎರಡು ಮೂರು ಭೇಟಿಗಳ ನಂತರ ನಾನು ಹೆಬ್ಬಾಗಿಲನ್ನು ದಾಟಿದುದೇ ತಡ, ಬೇರೊಂದು ಜಗತ್ತಿನಲ್ಲಿ ಪ್ರವೇಶಿಸಿದಂತೆ ಅನುಭವಿಸಿದ್ದೇನೆ. ಗುರುಗಳ ಮನೆಯ ಆವರಣದೊಳಗಿನ ವಾತಾವರಣವು ಅಪೂರ್ವವಾಗಿದೆ. ಅದು ಆಧ್ಯಾತ್ಮಿಕ ಸ್ವಭಾವದ್ದಿದ್ದು ವರ್ಣಿಸಲಾಗದಷ್ಟು ಸೂಕ್ಷ್ಮವಾಗಿದೆ. ಒಂದೆರಡು ಸಂದರ್ಭಗಳಲ್ಲಂತೂ ಹೆಬ್ಬಾಗಿಲನ್ನು ದಾಟಿ ಒಳ ಅಂಗಳದಲ್ಲಿ ಕಾಲಿರಿಸಿದಾಗ ಹೃದಯದಲ್ಲಿ ತಟ್ಟನೆಯ ಸೆಳೆತವೊಂದನ್ನು ಅನುಭವಿಸಿದ್ದೇನೆ. ಹೊರಗಿನಿಂದ ಒಳ ಅಂಗಳದಲ್ಲಿ ಕಾಲಿರಿಸಿದಾಗ ಒಮ್ಮೆಲೆ ತಣ್ಣೀರಿನ ಕೊಳದಲ್ಲಿ ಮಿಂದಂತೆ ಆಹ್ಲಾದವೆನಿಸುತ್ತದೆ. ವ್ಯಕ್ತಿಯು ಹೆಚ್ಚು ಸೂಕ್ಷ್ಮವಾದಷ್ಟು ಈ ಅನುಭವ ಪ್ರಬಲವಾಗಿರುತ್ತದೆ. ಶಹಜಹಾನ್ಪುರದ ನನ್ನ ಮೊದಲ ಭೇಟಿಯಲ್ಲಿ ನಾನೊಬ್ಬ ವೀಕ್ಷಕನಾಗಿ ಬಂದದ್ದರಿಂದ ಯಾವ ಹೆಚ್ಚಿನ ವ್ಯತ್ಯಾಸವನ್ನೂ ಅನುಭವಿಸಲಿಲ್ಲ. ಅನಂತರದ ಭೇಟಿಗಳಲ್ಲಿ ನನ್ನ ಭಾವನೆಗಳು ತೀವ್ರವಾಗಿದ್ದು ತನ್ನ ಸ್ವಂತ ಮನೆಗೆ ಮರಳಿ ಬರುವವನ ಮನೋಭಾವನೆಯನ್ನು ಅನುಭವಿಸಿದ್ದೇನೆ. ಬರಬರುತ್ತಾ ಇದು ಎಷ್ಟು ಪ್ರಬಲವಾಯಿತೆಂದರೆ ನಾನು ದೆಹಲಿ ಬಿಟ್ಟಾಗಲೇ ಭಾವನೆಗಳ ತೀವ್ರತೆ ಹೆಚ್ಚಾಗುತ್ತಾ ನಾನು ಗುರುಗಳ ಮನೆ ಬಾಗಿಲನ್ನು ಮುಟ್ಟಿದಾಗ ಅವು ನನ್ನಲ್ಲಿ ಸ್ವಾಭಾವಿಕವಾಗಿ ಸಮರಸಗೊಂಡು ಒಳಗೆ ಕರಗಿ ಹೋಗುತ್ತಿದ್ದವು. ಈ ಭಾವನೆಗಳಿಂದ ನಾನು ಎಷ್ಟರ ಮಟ್ಟಿಗೆ ತತ್ತರಿಸಿ ಹೋಗುತ್ತಿದ್ದೆನೆಂದರೆ ಗುರುಗಳನ್ನು ಕಾಣಲು ಒಳ ಹೋಗುವ ಮುಂಚೆ ಸ್ವಲ್ಪ ವಿಶ್ರಮಿಸಿ ನನ್ನ ಭಾವನೆಗಳನ್ನು ಸಮತೋಲನಕ್ಕೆ ತಂದುಕೊಳ್ಳಬೇಕಾಗುತ್ತಿತ್ತು.
ಈ ದಿನಗಳಲ್ಲಾದರೂ ನಾನು ಶಹಜಹಾನ್ಪುರಕ್ಕೆ ಹೋಗಲು ಮದ್ರಾಸನ್ನು ಬಿಟ್ಟಾಗಲೇ ಭಾವಾವೇಶದ ದಾಳಿ ಆರಂಭವಾಗಿ ಬಿಡುತ್ತದೆ. ವ್ಯಾಕುಲತೆಯು ನನ್ನ ಹೃದಯದಲ್ಲಿ ಅನುಭವಕ್ಕೆ ಬಂದು ಗತವ್ಯಯವು ಸಮೀಪಿಸಿದಂತೆ ಹೆಚ್ಚಾಗಿ ಕೆಲವು ವೇಳೆ ಹೃದ್ಬಾಧೆಯಂತಹ ನೋವನ್ನು ಅನುಭವಿಸುತ್ತೇನೆ. ಇದನ್ನು ನಾನು ಗುರುಗಳೊಂದಿಗೆ ಚರ್ಚಿಸಿದೆ. ಅವರು ನಕ್ಕರು, ಮತ್ತೆ ಹೇಳಿದರು, ಹೌದು, ನಿಮ್ಮ ಅನುಭವ ಸರಿಯಾದದ್ದೇ. ಬಹಳಷ್ಟು ಜನ ಈ ಮಾತನ್ನು ಹೇಳುತ್ತಾರೆ. ಆದರೆ ಇದು ವ್ಯಕ್ತಿಯ ಸೂಕ್ಷ್ಮತೆಯನ್ನವಲಂಬಿಸಿದೆ. ಸೂಕ್ಷ್ಮತೆಯನ್ನು ಬೆಳೆಸಿಕೊಳ್ಳಿ, ಆಗ ಎಂತಹ ಆನಂದವನ್ನು ನೀವು ಅನುಭವಿಸಬಲ್ಲಿರಿ ಎಂಬುದನ್ನು ನೋಡಿರಿ. ನಿಜ ಹೇಳುವುದಾದರೆ ಪ್ರತಿಯೊಬ್ಬನೂ ಹೋದಲ್ಲೆಲ್ಲ ತನ್ನದೇ ಆದ ಪರಿಸರವನ್ನು ನಿರ್ಮಿಸಬೇಕು. ಅದು ಆಧ್ಯಾತ್ಮಿಕತೆಯ ಲಕ್ಷಣ. ಸಮರ್ಥ ಸಂತನ ಹತ್ತಿರ ಕುಳಿತಾಗ ನೀವು ಶಾಂತಿ ಹಾಗೂ ಆನಂದವನ್ನು ಅನುಭವಿಸುವಿರಿ. ಸಂತನನ್ನು ಹೇಗೆ ಗುರುತಿಸುವುದು ಎಂದು ಬಹುಜನರು ನನ್ನನ್ನು ಕೇಳುತ್ತಾರೆ. ಅವರು ಯಾರ ಹತ್ತಿರವಾದರೂ ಕುಳಿತಾಗ ಶಾಂತಿಯನ್ನು ಅನುಭವಿಸಿದರೆ ಆತನಲ್ಲಿ ಸಂತನ ಲಕ್ಷಣಗಳಿವೆ ಎಂದು ತಿಳಿಯಬೇಕು ಎಂದು ನಾನು ಅವರಿಗೆ ಹೇಳುತ್ತೇನೆ. ಅವರಲ್ಲಿಗೆ ಹೋಗುವಾಗ ನಮ್ಮಲ್ಲಿ ಈ ರೀತಿ ತೀವ್ರ ಮಾನಸಿಕ ವ್ಯಾಕುಲತೆ ಏಕೆ ಇರುವುದೆಂದು ನಾನು ಕೇಳಿದೆ. ಅದಕ್ಕೆ ಗುರುಗಳು ಹೀಗೆಂದರು, ಅದೊಂದು ಒಳ್ಳೆಯ ಲಕ್ಷಣ. ವ್ಯಾಕುಲತೆ ಒಳ್ಳೆಯದು. ಅದು ಗುರಿಯ ಬಗೆಗಿನ ಆಂತರಿಕ ಉತ್ಕಟತೆಯನ್ನು ವ್ಯಕ್ತಪಡಿಸುತ್ತದೆ. ನಿಜವಾಗಿ ಹೇಳಬೇಕಾದರೆ ಮುಂದುವರೆದ ಅಭ್ಯಾಸಿಯಲ್ಲಿ ಈ ವೇದನೆ ಯಾವಾಗಲೂ ಇದ್ದು ಅದು ಸುಪ್ತವಾಗಿರುತ್ತದೆ. ಈಗ ನೀವು ನನ್ನಲ್ಲಿಗೆ ಬರಬೇಕೆಂದು ವಿಚಾರ ಮಾಡಿದಾಗ ಹಂಬಲವು ಬೆಳೆಯತೊಡಗಿ ಪ್ರಬಲವಾಗುತ್ತಾ ಗುರಿ ಮುಟ್ಟುವವರೆಗೆ ವೇದನೆಯಾಗಿ ಪರಿಣಮಿಸುತ್ತದೆ ಎಂತಲೇ ನೀವು ಅಶಾಂತಿಯನ್ನು ಅನುಭವಿಸುವಿರಿ. ಈ ವಾತಾವರಣವನ್ನು ನೋಡಿ, ಇದು ಅಪೂರ್ವವಾಗಿದೆ. ನೀವು ಅಪೂರ್ವತೆಯನ್ನು ಸಾಮಾನ್ಯವಾಗಿ ಎಲ್ಲ ಅಭ್ಯಾಸಿಗಳು ಅನುಭವಿಸಿದ್ದಾರೆ. ಇದು ಲಾಲಾಜಿ ಮಹಾರಾಜರ ಕೃಪೆ. ಇಂತಹ ಪರಿಸರದಲ್ಲಿ ಆಧ್ಯಾತ್ಮಿಕ ಉನ್ನತಿಗೆ ತೀರಾ ಕಡಿಮೆ ವೇಳೆ ಹಿಡಿಯುವುದು. ನೀವು ಹೋದಲ್ಲೆಲ್ಲ ಇಂತಹ ವಾತಾವರಣವನ್ನು ನಿರ್ಮಿಸಬೇಕು. ಇದು ಬಹು ಸುಲಭ. ಆಗ ಬೇರೆ ವಿಚಾರಗಳೇ ಆಗಲಿ, ಬಾಹ್ಯ ವಾತಾವರಣವೇ ಆಗಲಿ ನಿಮ್ಮನ್ನು ವಿಚಲಿತಗೊಳಿಸುವುದಿಲ್ಲ. ಇದು ಸಮುದ್ರದಲ್ಲಿ ಮುಳುಗುವವನ ವಿಶಿಷ್ಟತೆ ಉಡುಪಿನಂತಿದೆ. ಈತ ತನ್ನದೇ ಆದ ವಾತಾವರಣದಲ್ಲಿ ಸಮುದ್ರದಾಳಕ್ಕೆ ಹೋಗಬಲ್ಲ. ಸಮುದ್ರವು ಅವನಿಗೆ ಯಾವ ಭಯವನ್ನು ಹುಟ್ಟಿಸುವುದಿಲ್ಲ. ಗುರುಗಳ ಸಂಗಡ ಕೆಲ ವರ್ಷಗಳ ವೈಯಕ್ತಿಕ ಸಂಬಂಧದಿಂದ ಅವರು ಬೇರೆಡೆಗೆ ಹೋದಾಗಲೆಲ್ಲ ಅವರನ್ನು ಕಾಣಲು ಅಲ್ಲಿಗೆ ಹೋಗಹತ್ತಿದೆ. ಈ ಸ್ಥಳಗಳಲ್ಲಿಯೂ ನಾನು ಶಾಂತಿ ಹಾಗೂ ಸ್ವಸ್ಥತೆಯನ್ನು ಅನುಭವಿಸಿದ್ದೇನೆ. ಆದರೆ ಅವರು ಆ ಸ್ಥಳದಿಂದ ಹೋದ ನಂತರ ವಾತಾವರಣ ಬದಲಾಗುತ್ತದೆ. ಇದು ಹೀಗೇಕೆ ಆಗುತ್ತದೆಂದು ಕೇಳಿದಾಗ ಗುರುಗಳು ನಕ್ಕು ಹೇಳಿದರು, ಹೌದು, ನೀವು ನೋಡಿದಂತೆ ಬದಲಾವಣೆಯಾಗುವುದು ನಿಜವೇ. ಅದು ನನ್ನ ತಪ್ಪಲ್ಲ. ನಾನು ಹೋದಲ್ಲೆಲ್ಲ ಅಂತಹುದೇ ಪರಿಸರವನ್ನು ನಿರ್ಮಿಸುತ್ತೇನೆ. ಆದರೆ ನಾನು ಆ ಸ್ಥಳ ಬಿಟ್ಟು ಹೊರಟು ಹೋದ ಮೇಲೆ ಜನ ಅದನ್ನು ಕೆಡಿಸಿಬಿಟ್ಟರೆ ಅದಕ್ಕೆ ನಾನೇನು ಮಾಡಲಿ? ಈ ಸ್ಥಿತಿಯನ್ನುಳಿಸಿಕೊಳ್ಳಲು ನಾವು ನಮ್ಮ ವಿಚಾರಗಳನ್ನು ನಿಯಂತ್ರಿಸಬೇಕು. ವಿಚಾರಗಳು ಪರಿಸರವನ್ನು ನಿರ್ಮಿಸುತ್ತವೆ. ನೀವು ಕೆಲ ಪುಣ್ಯಕ್ಷೇತ್ರಗಳಲ್ಲಿ ಶಾಂತಿಯನ್ನನುಭವಿಸುವಿರಿ. ಏಕೆ ಗೊತ್ತೇ? ಅದಕ್ಕೆ ಕಾರಣ ಅಲ್ಲಿ ಜನರು ಪೂಜ್ಯ ಭಾವನೆಯಿಂದ ಬಂದು ಶಾಂತಿ ಹಾಗೂ ಪ್ರಾರ್ಥನೆಯಲ್ಲಿರುವುದರಿಂದ ವಾತಾವರಣವು ಅದೇ ರೀತಿ ರೂಪಿಸಲ್ಪಟ್ಟಿರುತ್ತದೆ. ಆದರೆ ಅದೇ ಸ್ಥಳದಲ್ಲಿ ಯಾರಾದರೂ ಒಂದು ಸಿನಿಮಾ ಅಥವಾ ನಾಟ್ಯಗೃಹವನ್ನು ಕಟ್ಟಿಸಿದರೆ ತತ್ಕ್ಷಣ ವಾತಾವರಣ ಬದಲಾಗಿ ಬಿಡುವುದನ್ನು ಕಾಣುವಿರಿ. ಏಕೆಂದರೆ ಅಲ್ಲಿ ಜನರು ಬೇರೆ ವಿಚಾರಗಳಿಂದ ಬರುತ್ತಾರೆ. ಆ ವಿಚಾರಗಳೇ ವಾತಾವರಣವನ್ನು ಬದಲಾಯಿಸುತ್ತವೆ. ಆದುದರಿಂದ ಇಂತಹ ಪವಿತ್ರ ಸ್ಥಳಗಳಲ್ಲಿ ನಾವು ನಮ್ಮ ವಿಚಾರಗಳನ್ನು ನಿಯಂತ್ರಿಸಿ ಅವುಗಳಿಗೆ ಸರಿಯಾದ ದಿಶೆಯನ್ನು ಕಲ್ಪಿಸಬೇಕು. ಕಳವಳ, ಕೋಪಗಳನ್ನು ದೂರವಿಡಬೇಕು. ಇದೇ ರೀತಿ ಕಾಮವಿಕಾರಗಳನ್ನೂ ಕೂಡ. ಏಕೆಂದರೆ ಇವು ವಾತಾವರಣವನ್ನು ಕಲುಷಿತಗೊಳಿಸಬಲ್ಲವು. ಆದರೆ ಹೀಗೆ ಆದಾಗಲೂ ಕೂಡ ಧ್ಯಾನ ಹಾಗೂ ಸರಿಯಾದ ಮನೋವೃತ್ತಿಯಿಂದ ಅದನ್ನು ಪರಿವರ್ತಿಸಲು ಶಕ್ಯವಿದೆ. ನಾನು ನಿಮಗೆ ಇನ್ನೊಂದು ಮಾತನ್ನು ಹೇಳುತ್ತೇನೆ. ಇದು ಬಹು ಬೆಲೆಯುಳ್ಳದ್ದು. ನೀವು ಒಂದು ಸ್ಥಳದ ವಾತಾವರಣವನ್ನು ಗ್ರಹಿಸಬಲ್ಲಿರಿ, ಅಲ್ಲಿ ಜರುಗಿದ ಸಂಗತಿಗಳನ್ನು ಅರಿಯಬಲ್ಲಿರಿ. ಇದು ಬಹು ಸುಲಭ. ಸ್ವಲ್ಪ ಏಕಾಗ್ರಚಿತ್ತರಾಗಿರಿ. ವಸ್ತುಸ್ಥಿತಿಯು ನಿಮ್ಮ ಕಣ್ಣ ಮುಂದೆ ಬಂದು ಬಿಡುವುದು. ನೀವು ಇದಕ್ಕಿಂತಲೂ ಆಚೆ ಹೋದುದಾದರೆ ಸಾಮಾನ್ಯ ರೀತಿಯಲ್ಲಿ ಪರಿಸರದ ಮೇಲೂ ಲಕ್ಷ್ಯವನ್ನು ಏಕಾಗ್ರಗೊಳಿಸಿ ಒಂದು ದೇಶದ ಇತಿಹಾಸವನ್ನೇ ಅರಿಯಬಹುದು. ಏನು ನಡೆಯಿತು, ಯಾವಾಗ ನಡೆಯಿತು ಎಂಬುದೆಲ್ಲ ಅಲ್ಲಿದೆ. ಪ್ರತಿಯೊಂದು ವಿಷಯದ ದಾಖಲೆಗಳು ನಿಚ್ಚಳವಾಗಿ ಅಲ್ಲಿವೆ. ಆದರೆ ಆದರೆ ಅದನ್ನು ನೋಡಿ ಗ್ರಹಿಸಲು ಯೋಗ್ಯತೆ ಇರಬೇಕಾದುದು ಅವಶ್ಯ. ಒಂದು ಹೊಸ ಸ್ಥಳಕ್ಕೆ ಹೋದಾಗ ಮಾನಸಿಕ ಗೊಂದಲವನ್ನು ನೀವು ಅನುಭವಿಸಿರಬಹುದು. ಅದು ಭಯವಾಗಲಿ ಕಾಮವಿಕಾರವಾಗಲಿ ಆಗಿರಬಹುದು. ಇದು ಸ್ವಾಭಾವಿಕ. ಹೀಗಾಗುವುದು ಸೂಕ್ಷ್ಮ ವ್ಯಕ್ತಿಗೆ ಸಹಜ.
ಆಗ ಗುರುಗಳು ಅನುಗ್ರಹಿಸಿ ಶಕ್ತಿಯನ್ನು ಕೊಟ್ಟಿದ್ದರೆ ನೀವು ಆ ಸ್ಥಳವನ್ನು ಶುದ್ಧೀಕರಿಸಬಲ್ಲಿರಿ. ಗುರುಗಳ ಕೃಪೆಯು ಆ ಸ್ಥಳದ ಮೂಲಕ ಪ್ರವಹಿಸಿ ಎಲ್ಲ ಸಂಸ್ಕಾರಗಳನ್ನು ತೊಳೆದು ಬಿಡುತ್ತದೆ ಎಂದು ಭಾವಿಸಿರಿ ಸಾಕು. ಇದು ಎಷ್ಟು ಸುಲಭವಿದೆ ನೋಡಿ. ಆದರೆ ಅಚಲ ವಿಶ್ವಾಸ ಹಾಗೂ ದೃಢ ಸಂಕಲ್ಪ ಅವಶ್ಯ. ಸಂವೇದನಾಶೀಲತೆಯನ್ನು ಹೇಗೆ ಬೆಳೆಸಿಕೊಳ್ಳಬೇಕು ಎಂದು ಗುರುಗಳನ್ನು ಕೇಳಿದೆ. ಅದಕ್ಕೆ ಗುರುಗಳು ಹೇಳಿದರು, ಅರಿವನ್ನು ಬೆಳೆಸಿಕೊಳ್ಳಿ. ಉಂಟಾಗುವ ಸಂಗತಿಗಳ ಬಗೆಗೆ ಯಾವಾಗಲೂ ಜಾಗರೂಕರಾಗಿರಲು ಪ್ರಯತ್ನಿಸಿದರೆ ಸಂವೇದನಾಶೀಲತೆ ಬೆಳೆಯುತ್ತದೆ. ಅನೇಕ ಜನರು ಧ್ಯಾನ ಮಾಡುತ್ತಾರೆ, ಆದರೆ ತಮ್ಮ ಧ್ಯಾನದ ವೇಳೆಯಲ್ಲಿ ಅವರಿಗೆ ತಮ್ಮಲ್ಲಿ ಏನು ನಡೆಯುತ್ತಿದೆ ಎಂಬುದರ ಬಗೆಗೆ ಅರಿವಾಗುವುದೇ ಇಲ್ಲ ಎಂದು ಹೇಳಲು ನನಗೆ ವಿಷಾದವೆನಿಸುತ್ತದೆ. ಇದು ಹೀಗೇಕೆ ಎಂದರೆ ಅವರು ಅಲ್ಲಿಯ ವಿದ್ಯಮಾನಗಳ ಬಗೆಗೆ ಲಕ್ಷ್ಯ ಕೊಡುವುದಿಲ್ಲ. ಪ್ರತಿಯೊಬ್ಬನೂ ಪ್ರಾಣಾಹುತಿಯ ಹಾಗೂ ತನ್ನ ಮೇಲೆ ಅದರಿಂದುಂಟಾಗುವ ಪರಿಣಾಮಗಳ ಬಗೆಗೆ ಜಾಗರೂಕನಾಗಿರಬೇಕು. ಧ್ಯಾನದ ನಿಜವಾದ ಆನಂದವು ಆಗ ಪ್ರಾರಂಭವಾಗುತ್ತದೆ. ನಾನು ನಿಮಗೆ ಈಗ ಒಂದು ವಿಷಯ ಹೇಳುತ್ತೇನೆ. ಒಬ್ಬನು ಅನುಭವಿಸಲಿ ಬಿಡಲಿ, ಪ್ರಾಣಾಹುತಿ ಮಾತ್ರ ತನ್ನ ಕಾರ್ಯವನ್ನು ಮಾಡುತ್ತಾ ಅದನ್ನು ಪೂರ್ಣಗೊಳಿಸುತ್ತದೆ. ಆದರೆ ಅದರಿಂದ ನಮಗೇನು ದೊರೆತಿದೆ ಎಂಬುದನ್ನು ತಿಳಿದಾಗ ನಿಜವಾದ ಸಂತೋಷವಾಗುತ್ತದೆ. ಆದುದರಿಂದ ಸಂವೇದನಾಶೀಲತೆ ಅವಶ್ಯಕ. ಇದರಿಂದ ದೊರಕುವ ಮತ್ತೊಂದು ಲಾಭವೆಂದರೆ ಸಂವೇದನಾಶೀಲತೆ ಬೆಳೆದಂತೆ ಪ್ರಗತಿ ಶೀಘ್ರವಾಗುತ್ತದೆ. ಏಕೆಂದರೆ ಗುರುಗಳು ಏನು ಮಾಡುತ್ತಿದ್ದಾರೆ ಎಂದು ತಿಳಿದರೆ ನೀವು ಅವರೊಂದಿಗೆ ಸಕ್ರಿಯವಾಗಿ ಸಹಕರಿಸಬಲ್ಲಿರಿ. ಆದ್ದರಿಂದ ಇದು ದೊಡ್ಡ ಲಾಭ. ಆದರೆ ಒಂದು ಮಾತು, ಇನ್ನೊಂದು ರೀತಿಯಿಂದ ಸಂವೇದನಾಶೀಲತೆ ಒಂದು ದೊಡ್ಡ ಶಾಪವೂ ಕೂಡ. ಏಕೆಂದರೆ ನೀವು ಎಲ್ಲದಕ್ಕೂ ಉನ್ಮೇಷಗೊಳ್ಳುತ್ತೀರಿ. ಪ್ರತಿಯೊಂದು ಸಂಗತಿಯು ನಿಮ್ಮ ಮೇಲೆ ಪರಿಣಾಮ ಮಾಡುತ್ತದೆ. ಇದು ಬಹಳ ನೋವು ಹಾಗೂ ದುಃಖಗಳಿಗೆ ಕಾರಣವಾಗಬಲ್ಲದು. ಎಲ್ಲಿಯೇ ಆಗಲಿ, ಯಾವುದನ್ನೇ ಆಗಲಿ ಅಥವಾ ಯಾವ ವ್ಯಕ್ತಿಯನ್ನು ಕಲ್ಪಿಸಿಕೊಂಡರೂ ತತ್ಕ್ಷಣ ಎಲ್ಲ ವಿಷಯಗಳನ್ನು ನೀವು ಪ್ರತ್ಯಕ್ಷ ಕಾಣುವಿರಿ. ಆಗ ನೀವು ಅದರಿಂದ ಪರಿಣಾಮಗೊಳ್ಳದೆ ಹೇಗೆ ಉಳಿಯಬಲ್ಲಿರಿ? ಇಂತಹ ಮನುಷ್ಯನಿಗೆ ತನ್ನ ಸುತ್ತಲಿದ್ದ ಎಲ್ಲರ ಕಷ್ಟ ಸುಖಗಳನ್ನು ಅನುಭವಿಸುವುದು ಅನಿವಾರ್ಯವಾಗುತ್ತದೆ. ಕೆಲವು ವೇಳೆ ನಾನು ಹೊಸ ಸ್ಥಳಗಳಿಗೆ ಹೋದಾಗ ಕಲುಷಿತ ವಾತಾವರಣದಿಂದಾಗಿ ಉಸಿರು ಕಟ್ಟಿದಂತಾಗುತ್ತದೆ. ನಾನು ಇದನ್ನು ಶುದ್ಧಗೊಳಿಸಬೇಕಾಗುವುದು, ಇಲ್ಲದಿದ್ದರೆ ನನಗೆ ಅಲ್ಲಿರಲು ಸಾಧ್ಯವಿಲ್ಲ. ಆದ್ದರಿಂದ ಈ ಶುದ್ಧೀಕರಣವನ್ನು ನಾವು ಹೋದಲ್ಲೆಲ್ಲ ಮಾಡಬೇಕಾಗುತ್ತದೆ. ಆದ್ದರಿಂದಲೇ ಗುರುವು ಒಬ್ಬ ಕಸಗೂಡಿಸುವವ, ಎಲ್ಲಿ ಹೋದರೂ ಕಸಗೂಡಿಸುವ ಕೆಲಸ ಮಾಡುತ್ತಾನೆಂದು ನನ್ನ ಸಂಗಡಿಗರಿಗೆಲ್ಲ ಹೇಳುತ್ತೇನೆ. ಆತ ಎಲ್ಲ ಅಶುದ್ಧತೆಯನ್ನೂ ಹೀರಿ ಶುದ್ಧಗೊಳಿಸಬೇಕಾಗುತ್ತದೆ. ಆದುದರಿಂದ ಇಡೀ ದೇಶಕ್ಕೆ ಒಬ್ಬನೇ ಒಬ್ಬ ಉನ್ನತ ಮಟ್ಟದ ಸಂತನು ಸಾಕು ಎಂದು ಹೇಳುತ್ತಾರೆ. ಆತ ದೊಡ್ಡ ಕಸಗುಡಿಸುವವನಂತೆ ವರ್ತಿಸುತ್ತಾನೆ. ಇಡೀ ದೇಶದ ಸ್ಥೂಲತೆ ಆತನ ಕಡೆಗೆ ಆಕರ್ಷಿಸಲ್ಪಡುತ್ತದೆ. ಗುರು ಒಬ್ಬ ದೊಡ್ಡ ಸಫಾಯಿಗಾರ. ಇದೊಂದು ತಮಾಷೆ ಅಲ್ಲವೇ? ಆದ್ದರಿಂದಲೇ ಸಂತನು ಜಗತ್ತಿನ ದುಃಖಗಳಿಗೆ ಗುರಿಯಾಗುತ್ತಾನೆಂದು ನಾನು ಹೇಳುವುದು. ಅದಕ್ಕಾಗಿ ಕೆಲವು ವೇಳೆ ಅವುಗಳ ಅತಿಯಾದ ಪರಿಣಾಮವಾಗದಂತೆ ಸಂವೇದನಾಶೀಲತೆಯನ್ನು ನಿಯಂತ್ರಿಸಬೇಕಾಗುತ್ತದೆ. ಇಲ್ಲದಿದ್ದರೆ ಸೂಕ್ಷ್ಮಗ್ರಾಹಿ ವ್ಯಕ್ತಿಯು ತನ್ನ ಪರಿಸರಕ್ಕೆ ಬಲಿಯಾಗುವನು. ಒಂದು ಸಲ ಅಭ್ಯಾಸಿಗಳನ್ನು ಸಂದರ್ಶಿಸಲು ಗುರುಗಳು ಒಂದು ಪಟ್ಟಣಕ್ಕೆ ಹೋದುದಾದರೆ ನೆನಪಾಗುತ್ತದೆ. ನಾನು ಸಂಗಡವಿದ್ದೆ. ಒಬ್ಬ ಅಭ್ಯಾಸಿಯ ಮನೆಯಲ್ಲಿ ನಾವು ಇಳಿದುಕೊಂಡಿದ್ದೆವು. ದಿನವೆಲ್ಲ ಚೆನ್ನಾಗಿಯೇ ಕಳೆಯಿತು. ಆದರೆ ರಾತ್ರಿ ಗುರುಗಳು ಸರಿಯಾಗಿ ನಿದ್ರಿಸಲಿಲ್ಲ. ಬೆಳಿಗ್ಗೆ ಎದ್ದಾಗ ಅವರು ಅತ್ಯಂತ ವ್ಯಾಕುಲರಾಗಿದ್ದು ದಣಿದಿರುವಂತೆ ಕಂಡಿತು. ಎರಡನೆಯ ರಾತ್ರಿ ಸಮೀಪದ ಹೋಟೆಲ್ಲೊಂದರಲ್ಲಿ ಉಳಿದೆವು. ಇಡೀ ರಾತ್ರಿ ಗುರುಗಳು ಸುಖವಾಗಿ ನಿದ್ರಿಸುವುದನ್ನು ಕಂಡು ಸಂತೋಷವಾಯಿತು. ಎದ್ದಾಗ ಗುರುಗಳು ಈ ರೀತಿ ಹೇಳಿದರು, ನೋಡು, ನಾವು ಹೋಟೆಲ್ಲಿನಲ್ಲಿ ತಂಗಿದ್ದೇವೆ. ಇಲ್ಲಿ ಸಾವಿರಾರು ಜನರು ಬಂದು ಹೋಗುತ್ತಿದ್ದರೂ ವಾತಾವರಣ ಆ ಮನೆಗಿಂತ ಚೆನ್ನಾಗಿದೆ. ಹೋಟೆಲ್ಲು ಇಷ್ಟು ಸ್ವಚ್ಛವಾಗಿರುವಾಗ ಮನೆಯ ವಾತಾವರಣ ಇದಕ್ಕಿಂತ ಹೊಲಸು ಹಾಗೂ ಜಡವಿರುವುದು ತೀರಾ ನಾಚಿಕೆಗೇಡಲ್ಲವೇ? ಆ ಮನೆಯಲ್ಲಿ ವಾಸಿಸುವ ಜನರ ಬಗೆಗೆ ಏನು ಹೇಳಬೇಕು? ಜನರು ಪರಿಸರವನ್ನು ಕಲುಷಿತಗೊಳಿಸುವ ಮಟ್ಟಿಗೆ ತಮ್ಮ ಜೀವನ ರೀತಿಯನ್ನು ರೂಪಿಸಿಕೊಂಡಿರುವುದು ನಾಚಿಕೆಗೇಡು. ನಿಜ ಹೇಳುವುದಾದರೆ ಕನಿಷ್ಠ ಪಕ್ಷ ನಾವು ಈ ಜಗತ್ತಿನಲ್ಲಿ ಬಂದಾಗ ಇದ್ದ ಸ್ಥಿತಿಯೇ ನಾವು ಬಿಟ್ಟು ಹೋಗುವಾಗಲೂ ಇರುವಂತೆ ನೋಡಿಕೊಳ್ಳುವುದು ನಮ್ಮ ಕರ್ತವ್ಯ.
ಇದನ್ನು ನಾವು ಯಾವ ರೀತಿಯಿಂದಲೂ ಕೆಡಿಸಿ ಹಾಳು ಮಾಡಬಾರದು. ಅಷ್ಟೇ ಏಕೆ, ನಾವು ಬಿಟ್ಟು ಹೋಗುವಾಗ ಜಗತ್ತು ಮೊದಲಿಗಿಂತ ಒಳ್ಳೆಯದಾಗಿರುವಂತೆ ನೋಡಿಕೊಳ್ಳಬೇಕು. ಜೀವನದ ರೀತಿ ಬಹು ಮುಖ್ಯವಾದದ್ದು. ನಮ್ಮ ಸಂಪರ್ಕದಲ್ಲಿ ಬಂದ ಪ್ರತಿಯೊಂದು ಏಳಿಗೆ ಹೊಂದುವಂತೆ ನಮ್ಮ ಜೀವನವನ್ನು ರೂಪಿಸಿಕೊಳ್ಳಬೇಕು. ನಾವು ಮುಟ್ಟಿದ ಎಲ್ಲವೂ ದೈವತ್ವವನ್ನು ಪಡೆಯಬೇಕು. ನಾನು ಅನೇಕ ಸಲ ಶಹಜಹಾನ್ಪುರಕ್ಕೆ ಹೋಗಿ ಗುರುಗಳೊಂದಿಗೆ ವಾಸಿಸಿದ್ದೇನೆ. ಅವರ ಮನೆಯನ್ನು ಪ್ರವೇಶಿಸಿದ ಕ್ಷಣದಿಂದ ಅವರ ಸಂಗಡವಿರುವವರೆಗೂ ನನ್ನ ಮನೆಯ ಮತ್ತು ಕೌಟುಂಬಿಕ ವಿಚಾರ ಹಾಗೂ ದುಃಖಗಳೆಲ್ಲ ಮಾಯವಾಗಿ ಬಿಡುವುದನ್ನು ಅವಲೋಕಿಸಿದ್ದೇನೆ. ಇದನ್ನು ನಾನು ಪ್ರಯತ್ನಪೂರ್ವಕ ಅಥವಾ ಪ್ರಾರ್ಥಿಸಿ ಪಡೆದುಕೊಳ್ಳುವುದಿಲ್ಲ. ನನಗೆ ಅದರ ಅರಿವು ಕೂಡ ಇರುವುದಿಲ್ಲ. ಆದರೂ ಅದರ ಪರಿಣಾಮವೆಂದರೆ ಆಶ್ರಮದ ಹೊರಗಿರುವ ಮನೆ, ಕುಟುಂಬ ಹಾಗೂ ಪೂರ್ಣ ಜಗತ್ತಿನ ವಿಚಾರಗಳೇ ನನ್ನ ಮನಸ್ಸಿನಿಂದ ದೂರವಾಗಿದ್ದು, ಕೊನೆಗೆ ಆಶ್ರಮವನ್ನು ಬಿಟ್ಟು ಹೊರಗೆ ಬಂದಾಗ ಅವು ಮತ್ತೆ ನನ್ನಲ್ಲಿ ಪ್ರವೇಶಿಸುವಂತೆ ಭಾಸವಾಗುತ್ತದೆ. ಇಂತಹ ಪರಮ ನಿರ್ಲಕ್ಷ್ಯದ ಅಥವಾ ಸಂಪೂರ್ಣ ಚಿಂತಾರಹಿತ ಮಾನಸಿಕ ಸ್ಥಿತಿಯು ಒಂದು ವರಪ್ರಸಾದವಾಗಿದ್ದು, ಅದು ಇರುವವರೆಗೂ ಅದರ ಅರಿವೇ ಇರದಂತಿದ್ದು, ಆ ಮಾನಸಿಕ ಅಥವಾ ಅರಿವಿನ ಅವಸ್ಥೆಯ ಅನುಪಸ್ಥಿತಿಯಲ್ಲಿ ಮಾತ್ರ ಅದರ ಅರಿವಾಗುತ್ತದೆ. ಸತತವಾಗಿ ಮೂರು ತಿಂಗಳುಗಳವರೆಗೆ ಗುರುಗಳೊಡನೆ ಇರುವ ಅಪೂರ್ವ ಅವಕಾಶ ನನಗೆ ದೊರೆತ ಒಂದು ಕೃಪಾಪೂರ್ಣ ಸನ್ನಿವೇಶದಲ್ಲಿ ಇದನ್ನು ಇನ್ನೂ ಚೆನ್ನಾಗಿ ಅರಿತೆ. ಯಾವಾಗಲಾದರೊಮ್ಮೆ ಮನೆಯಿಂದ ಬಂದ ಪತ್ರದಿಂದ ನನಗೂ ಎಲ್ಲೋ ಒಂದು ಮನೆ ಹಾಗೂ ಕುಟುಂಬ ಇದೆ ಎಂಬ ಕಲ್ಪನೆ ಬರುತ್ತಿತ್ತು. ಪತ್ರವನ್ನು ಓದುತ್ತಿರುವಾಗ ಕ್ಷಣಿಕವಾಗಿ ಆ ಲೋಕಕ್ಕೆ ಹಿಂದಿರುಗಿ ಬಹುಶಃ ಅಲ್ಲಿಯ ವಿಷಯಗಳ ಬಗೆಗೆ ಚಿಂತಿಸಿ ಪತ್ರವನ್ನು ಮಡಚಿಟ್ಟ ಕೂಡಲೇ ಮತ್ತೆ ಪ್ರಸ್ತುತ ಜಗತ್ತಿಗೆ ಗುರುಗಳ ದೈವಿ ಸನ್ನಿಧಾನಕ್ಕೆ ಹಿಂತಿರುಗಿದಾಗ ಬೇರೆಲ್ಲದರ ನೆನಪುಗಳು ಕೆಲಕಾಲ ಸುಳಿದರೂ ಅವು ಮಾಯವಾಗಿ ಶಾಂತಿ ಹಿಂದಿರುಗಿ ಲೋಕಾತೀತವಾದ ಸಮಾಧಾನವನ್ನು ತಂದುಕೊಡುತ್ತಿತ್ತು. ಈ ಆಧ್ಯಾತ್ಮಿಕ ಸ್ಥಿತಿಯೇ ನಮ್ಮ ಸಾವಿನಲ್ಲಿ ನಮ್ಮನ್ನು ಕೃತಾರ್ಥಗೊಳಿಸುವುದೆಂಬುದನ್ನು ಮೇಲಿಂದ ಮೇಲೆ ಆಲೋಚಿಸಿ ಮನಗಂಡಿದ್ದೇನೆ. ನಾವು ಮರೆಯುವುದಿಲ್ಲ, ಏಕೆಂದರೆ ಅದಕ್ಕಾಗಿ ನಾವು ಪ್ರಯತ್ನವನ್ನೂ ಮಾಡುವುದಿಲ್ಲ. ಆದರೆ ದೈವದತ್ತವಾದ ಒಂದು ಮಾನಸಿಕ ಅಥವಾ ಅರಿವಿನ ಅವಸ್ಥೆ ಹುಟ್ಟಿಕೊಂಡು ಅದು ಎಲ್ಲಿ ಎಲ್ಲವೂ ಕೊನೆಗಾಣುವುದೋ ಅಂತಹ ಅಸ್ತಿತ್ವದ ಬೇರೊಂದು ಹಂತಕ್ಕೆ ನಮ್ಮನ್ನು ಕೊಂಡೊಯ್ಯುತ್ತದೆ. ಈ ಅವಸ್ಥೆಯನ್ನು ಮನುಷ್ಯನು ದೈವಿ ಸಾನ್ನಿಧ್ಯದ ಆನಂದದಾಯಕ ಸ್ಥಿತಿಯಲ್ಲಿರುತ್ತಾನೆ. ಈ ಸಾಮೀಪ್ಯದಲ್ಲಿ ಶಮನಕರ ಗುಣವಿದ್ದು ಇದೊಂದು ದೈವೀ ಕೊಡುಗೆಯಾಗಿದೆ. ಈ ನಿರುಪಾಧಿಕ ಅಸ್ತಿತ್ವವು ಸಂಭವನೀಯವಷ್ಟೇ ಅಲ್ಲದೆ ನಮ್ಮ ಜೀವನ ಹಾಗೂ ಚೈತನ್ಯಗಳಲ್ಲಿ ಅನುಭವಿಸಬಹುದಾದ ಸತ್ಯವಾಗಿದೆ. ಇದಕ್ಕೂ ಕಡಿಮೆ ಮಟ್ಟದಲ್ಲಿ ನನ್ನ ಗುರುಗಳ ಪರಿಸರವು ನನ್ನ ಮೇಲೆ ಉಂಟು ಮಾಡಿದ ಪರಿಣಾಮದ ಇನ್ನೊಂದು ವೈಯಕ್ತಿಕ ಅನುಭವವನ್ನು ಹೇಳಬಯಸುತ್ತೇನೆ. ಒಂದು ಸಲ ನಾನು ಸತತವಾಗಿ ನಾಲ್ಕು ವಾರಗಳವರೆಗೆ ಗುರುಗಳ ಜೊತೆಯಲ್ಲಿ ಶಹಜಹಾನ್ಪುರದಲ್ಲಿದ್ದೆ. ಗುರುಗಳ ಕುಟುಂಬದವರ ಜೊತೆಗೆ ಅನೇಕ ಅಭ್ಯಾಸಿ ಬಂಧು ಭಗಿನಿಯರೂ ಇದ್ದರು. ಒಂದು ದಿನ ಅವಶ್ಯಕ ಸಾಮಾನುಗಳನ್ನು ಕೊಳ್ಳಲು ಬರೇಲಿಗೆ ನಾನು ಹೋಗಬೇಕಾಯಿತು. ಬರೇಲಿಯನ್ನು ಪ್ರವೇಶಿಸಿದ ಕೂಡಲೇ ನಾನು ನೋಡಿದ್ದು ಅಲ್ಲಿ ನಡೆಯುತ್ತಿರುವ ಒಂದು ಚಲನಚಿತ್ರ ಪ್ರಚಾರದ ದೊಡ್ಡ ಭಿತ್ತಿಚಿತ್ರ. ಅದರಲ್ಲಿ ಒಬ್ಬ ಪ್ರಸಿದ್ಧ ನಟಿಯ ಉತ್ತೇಜಕ ಭಂಗಿಯ ಚಿತ್ರವನ್ನು ನೋಡಿ ನನ್ನಲ್ಲಿ ಲೈಂಗಿಕ ವಿಚಾರ ಮೂಡಿತು. ನನ್ನ ಸುತ್ತಮುತ್ತ ಬೇಕಾದಷ್ಟು ಜನ ಗಂಡು ಹೆಣ್ಣು ಮಕ್ಕಳಿದ್ದರೂ ಸತತವಾಗಿ ನಾಲ್ಕು ವಾರಗಳವರೆಗೆ ನನ್ನಲ್ಲಿ ಲೈಂಗಿಕ ವಿಚಾರದ ಸುಳಿವೇ ಇರಲಿಲ್ಲವೆಂಬುದು ಆಗ ಆ ಕ್ಷಣದಲ್ಲಿ ಅರಿವಾಯಿತು. ಇದನ್ನು ಕಂಡಾಗ ಅಭ್ಯಾಸಿಯ ಮನಸ್ಸು ಹಾಗೂ ಪರಿಸರವನ್ನು ಸಾಧನೆಗೆ ಅನುಕೂಲವಾಗುವಂತೆ ರೂಪಿಸುವ ನನ್ನ ಗುರುಗಳ ಅಪೂರ್ವ ಶಕ್ತಿಯ ಅರಿವಾಗುತ್ತದೆ. ನನಗೆ ಸಾಧ್ಯವಾದಷ್ಟು ಸಲವು ಶಹಜಹಾನ್ಪುರದ ವಸಂತ ಪಂಚಮಿ ಉತ್ಸವದಲ್ಲಿ ನಾನು ಭಾಗಿಯಾಗಿದ್ದೇನೆ. ನಮ್ಮ ಸಂಸ್ಥೆಯಲ್ಲಿ ಇದೊಂದೇ ಪ್ರತಿ ವರ್ಷವೂ ವಿದ್ಯುಕ್ತವಾಗಿ ಆಚರಿಸಲ್ಪಡುವ ಉತ್ಸವ. ಇದು ಲಾಲಾಜಿ ಮಹಾರಾಜರ ಹುಟ್ಟುಹಬ್ಬವಾಗಿದ್ದು ಉತ್ಸವವು ಮೂರು ದಿನ ನಡೆಯುವುದು. ಈ ಮೂರು ದಿನಗಳಲ್ಲಿ ಶಹಜಹಾನ್ಪುರದ ವಾತಾವರಣವು ಅಲೌಕಿಕವಾಗಿರುತ್ತದೆಂಬುದನ್ನು ನಾನು ಕಂಡಿದ್ದೇನೆ. ಇದು ಸಾಮಾನ್ಯ ವಾತಾವರಣಕ್ಕಿಂತ ತೀರಾ ಭಿನ್ನ. ಇದನ್ನು ನನ್ನ ಗುರು ಮಹಾರಾಜರು ದೃಢೀಕರಿಸಿದ್ದಾರೆ. ಅವರು ಹೀಗೆ ಹೇಳಿದರು, ಉತ್ಸವದ ನಂತರ ನೀವು ಈ ವಾತಾವರಣವನ್ನು ಕಾಣಲಾರಿರಿ. ಈ ಮೂರು ದಿನ ಮನೆಯ ಮೇಲೆ ಒಂದು ಹೊದಿಕೆ ಹೊದಿಸಿದಂತೆ ಇರುತ್ತದೆ. ಉತ್ಸವದ ಕೊನೆಗೆ ಪೂಜ್ಯ ಲಾಲಾಜಿಯವರು ಈ ಹೊದಿಕೆಯ ಒಂದು ಕೊನೆಯನ್ನು ಹಿಡಿದು ಜಾಡಿಸಿಬಿಟ್ಟಂತಿರುತ್ತದೆ. ಆ ಮೂರು ದಿನಗಳ ಕಾಲ ಅದೊಂದು ದೈವಿ ಪರಿಸರ ನಿರ್ಮಾಣವಾಗುತ್ತಿರುತ್ತದೆ. ಇದೆಲ್ಲವೂ ಲಾಲಾಜಿಯವರ ಕೃಪೆ. ಅದು ಅಷ್ಟು ಶುದ್ಧ ಹಾಗೂ ಉನ್ನತ ಆಧ್ಯಾತ್ಮಿಕ ಮಟ್ಟದ್ದೆಂದರೆ ಒಂದು ಬೇರೆಯೇ ಲೋಕದಲ್ಲಿರುವಂತೆ ಅನುಭವಕ್ಕೆ ಬರುತ್ತದೆ. ಸಾವಿರದ ಒಂಬೈನೂರ ಎಪ್ಪತ್ಮೂರರ ಫೆಬ್ರವರಿ ತಿಂಗಳಿನಲ್ಲಿ ಮದರಾಸಿನಲ್ಲಿ ಮೂರು ದಿನ ನಡೆದ ಉತ್ಸವದಲ್ಲಿ ಮಾತ್ರ ವಸಂತಕ್ಕಿಂತ ಹೆಚ್ಚು ಭವ್ಯ ಹಾಗೂ ಲೋಕೋತ್ತರವಾದ ಪರಿಶುದ್ಧ ವಾತಾವರಣವನ್ನು ನಾನು ಅನುಭವಿಸಿದೆ. ಆಗ ಭಾರತದ ಎಲ್ಲ ಕೇಂದ್ರಗಳು ಹಾಗೂ ವಿದೇಶಗಳಿಂದ ಅನೇಕ ಅಭ್ಯಾಸಿಗಳು ಲಾಲಾಜಿಯವರ ಹುಟ್ಟುಹಬ್ಬದ ಶತಮಾನೋತ್ಸವದಲ್ಲಿ ಭಾಗವಹಿಸಿದ್ದರು. ಅದಕ್ಕಾಗಿ ಸಾಮಾನ್ಯವಾಗಿ ಲಗ್ನಗಳಿಗಾಗಿ ಉಪಯೋಗಿಸುವ ಒಂದು ದೊಡ್ಡ ಕಟ್ಟಡವನ್ನು ಬಾಡಿಗೆಗೆ ತೆಗೆದುಕೊಳ್ಳಲಾಗಿತ್ತು. ಅದು ಮದ್ರಾಸಿನಲ್ಲಿ ದೊರಕಬಹುದಾದ ಅತ್ಯಂತ ದೊಡ್ಡ ಹಾಗೂ ಸುಂದರ ಕಟ್ಟಡ. ನಾನು ಆ ಮೂರು ದಿನಗಳ ಅಪೂರ್ವ ವಾತಾವರಣದ ಬಗೆಗೆ ಹೇಳಿದೆ. ಗುರುಗಳು ಅದನ್ನು ಒಪ್ಪಿಕೊಂಡು ನಗುತ್ತಾ ಹೀಗೆ ಹೇಳಿದರು, ಲಾಲಾಜಿಯವರ ಕೃಪೆಯಿಂದ ಆ ಸ್ಥಳ ದೈವಿ ಶಕ್ತಿಯಿಂದ ತುಂಬಲ್ಪಟ್ಟಿದ್ದು ಅದು ಅನೇಕ ವರ್ಷಗಳವರೆಗೆ ಇರುವುದು. ಅಲ್ಲಿ ಕೇವಲ ಬಂದು ಹೋಗುವವರಿಗೂ ತುಂಬ ಲಾಭವಾಗುವುದು. ಆದರೂ ಉತ್ಸವ ಮುಗಿದ ಮೇಲೆ ಲೆಕ್ಕಪತ್ರಗಳನ್ನೆಲ್ಲ ಬಗೆಹರಿಸಲು ನಾವು ಅಲ್ಲಿಗೆ ಹೋದಾಗ ಆ ಸ್ಥಳವು ನಿರ್ಗತಿಕವೂ ಶೂನ್ಯವೂ ಆಗಿರುವುದನ್ನು ಕಂಡು ನನಗೆ ಅಳು ಬಂದಿತು. ಪ್ರಾಣ ಹೊರಟು ಹೋಗಿ ಉಳಿದು ಬಿದ್ದ ಚಿಪ್ಪಿನಂತಾಗಿತ್ತು. ಅತ್ಯಂತ ಆಧ್ಯಾತ್ಮಿಕ ಪರಿಶುದ್ಧತೆಯ ಆ ವಿಶಿಷ್ಟ ವಾತಾವರಣವು ಇಂಗಿ ಹೋಗಿದ್ದಿತು. ಒಮ್ಮೆ ಮದರಾಸಿನ ಬೆಸೆಂಟ್ ನಗರದಲ್ಲಿರುವ ಗುರು ಮಹಾರಾಜರ ಮಗ ಉಮೇಶ ಸಕ್ಸೇನಾ ಅವರ ಮನೆಯಲ್ಲಿ ಅನೌಪಚಾರಿಕವಾಗಿ ಕೆಲವು ಜನ ಸತ್ಸಂಗಿಗಳು ಕೂಡಿದ್ದೆವು. ಅವರಲ್ಲಿ ಇಬ್ಬರು ವಿದೇಶಿ ಅಭ್ಯಾಸಿಗಳು, ಉಳಿದವರು ಸ್ಥಳೀಯ ಅಭ್ಯಾಸಿಗಳಿದ್ದರು. ನಾವು ಕೆಳಗೆ ನೆಲದ ಮೇಲೆ ಕುಳಿತಿದ್ದೆವು. ಗುರುಗಳು ಸೋಫಾದ ಮೇಲೆ ಕುಳಿತಿದ್ದರು. ವಿದೇಶದ ಅಭ್ಯಾಸಿಗಳು ಗುರುಗಳಿಗೆ ವಿವಿಧ ವಿಷಯಗಳನ್ನು ಕುರಿತು ಅನೇಕ ಪ್ರಶ್ನೆಗಳನ್ನು ಕೇಳುತ್ತಿದ್ದರು. ಹೇಗೋ ಏನೋ ಪ್ರಶ್ನೆ ವಾತಾವರಣ ಹಾಗೂ ಅದರ ಪ್ರಭಾವದ ಬಗೆಗೆ ತಿರುಗಿತು. ಜನರು ತಮ್ಮ ಜೀವನ ಹಾಗೂ ವಿಚಾರಗಳಿಂದ ಪರಿಸರವನ್ನು ಹೇಗೆ ಬದಲಾಯಿಸುವುದು ಎಂಬುದನ್ನು ಗುರುಗಳು ವಿವರಿಸಿದರು. ಇವೆಲ್ಲವುಗಳ ವಿವರಣೆಯು ಈಚೆಗಳ ರೂಪದಲ್ಲಿ ಶೇಖರಿಸಲ್ಪಟ್ಟಿದ್ದು, ಒಬ್ಬ ಮಹಾತ್ಮನು ಅವಶ್ಯವೆನಿಸಿದಾಗ ಅವುಗಳನ್ನು ಅರ್ಥ ಮಾಡಿಕೊಳ್ಳಬಲ್ಲೆನೆಂದು ಹೇಳಿದರು. ಅಲ್ಲದೆ ಅವಶ್ಯವೆನಿಸಿದರೆ ಅಂತಹ ಸ್ಥಿತಿಗಳು ಅವತೀರ್ಣಗೊಳ್ಳುವಂತೆ ಮಾಡಿ ಅವುಗಳನ್ನು ಹೇಗೆ ಪುನರುತ್ಪನ್ನಗೊಳಿಸಬಹುದೆಂಬುದನ್ನು ವಿವರಿಸಿದರು. ವಿದೇಶಿ ಅಭ್ಯಾಸಿಗಳು ಅದರ ಪ್ರಾತ್ಯಕ್ಷಿಕೆಯ ಬಗೆಗೆ ಉತ್ಸುಕರಾಗಿದ್ದರು. ಗುರುಗಳು ಮುಗುಳ್ನಗೆಯಿಂದ ಒಪ್ಪಿದರು. ಅವರು ಬಹು ಹಿಂದಿನ ಕಾಲದ ವಿಶ್ವದ ಇನ್ನು ಮಾನವನು ಅದೇ ತಾನೇ ವಿಕಾಸ ಹೊಂದುತ್ತಿರುವ ಕಾಲದ ವಾತಾವರಣದ ಪುನರುತ್ಪತ್ತಿ ಮಾಡುವುದಾಗಿ ಹೇಳಿ ನೆಟ್ಟಗೆ ಕುಳಿತುಕೊಂಡರು. ಅವರ ಮುಖ ಗಂಭೀರವಾಯಿತು. ಅವರು ನೆಟ್ಟ ದೃಷ್ಟಿಯಿಂದ ಆರು ಅಡಿ ದೂರ ಹಾಗೂ ನೆಲದಿಂದ ಅಷ್ಟೇ ಎತ್ತರವಿರುವ ಒಂದು ಬಿಂದುವಿನಲ್ಲಿ ನೋಡುವಂತೆ ತೋರುತ್ತಿತ್ತು. ಈ ರೀತಿ ಅವರು ಎರಡು ನಿಮಿಷ ಕುಳಿತರು. ಒಮ್ಮೆಲೆ ಮುಂದಕ್ಕೆ ಕೆಳಗೆ ಬಾಗಿ ಮೂರು ಸಲ ಹೂ ಎಂಬ ವಿಚಿತ್ರ ಧ್ವನಿಯನ್ನು ಮಾಡಿದರು. ಅವರು ಮತ್ತೆ ಒಂದು ನಿಮಿಷ ಅಚಲರಾಗಿ ಕುಳಿತರು. ಆಮೇಲೆ ಆ ಬಿಗು ಸಡಿಲಾಯಿತು. ನಿಮ್ಮ ಅನುಭವವೇನು ಎಂದು ಪ್ರಶ್ನಿಸಿದರು. ನಾನು ವಾತಾವರಣವು ಸ್ಥೂಲ, ಭಾರ, ಪೀಡಾಜನಕ ಹಾಗೂ ಆದಿಕಾಲದ ಭಯದಿಂದ ತುಂಬಿ ತುಳುಕುತ್ತಿತ್ತೆಂದು ಹೇಳಿದೆ. ಗುರುಗಳು ಅದನ್ನು ಅನುಮೋದಿಸಿದರು. ಈ ವಾತಾವರಣದ ಪ್ರಾತ್ಯಕ್ಷಿಕೆಯು ಕೇವಲ ಒಂದು ನಿಮಿಷದ್ದಾಗಿದ್ದುದರಿಂದ ವಿದೇಶಿ ಅಭ್ಯಾಸಿಗಳಿಗೆ ಅದು ತೃಪ್ತಿ ಎನಿಸಲಿಲ್ಲ. ಗುರುಗಳು ನಕ್ಕು ಹೇಳಿದರು, ಅದನ್ನು ನೀವು ಹೆಚ್ಚು ವೇಳೆ ಸಹಿಸಬಹುದಾಗಿತ್ತೇ? ಪಾರ್ಥಸಾರಥಿಯವರು ಹೇಳಿದಂತೆ ಅದು ಭಯದಿಂದ ತುಂಬಿ ಬಲು ಸ್ಥೂಲವಾಗಿದ್ದಿತು. ಇಂತಹ ವಾತಾವರಣದಿಂದ ನೀವು ಹೆಚ್ಚು ಹೊತ್ತು ಆವೃತವಾದರೆ ಅದರ ದುಷ್ಪರಿಣಾಮಕ್ಕೊಳಗಾಗುತ್ತಿದ್ದಿರಿ. ಆದ್ದರಿಂದ ನಿಮಗೆ ಅದರ ಅನುಭವ ಮಾಡಿಕೊಟ್ಟೆ ಅಷ್ಟೆ. ಅಂತಹ ಹಂತಗಳಲ್ಲಿ ಮಾನವ ಜೀವನದ ವಿಕಾಸ ಉಂಟಾಯಿತು ಎಂಬುದನ್ನು ನೀವು ನೋಡಿದಿರಿ. ಇದೆಲ್ಲ ಸಾಕಾಗದು. ದೈವಿ ಪರಿಸರದ ನಿರ್ಮಾಣವಾದಾಗ ನೀವು ನಿಜವಾಗಿಯೂ ಆನಂದಿಸುವಿರಿ. ಲಾಲಾಜಿಯವರ ಕೃಪೆಯಿಂದ ನೀವು ಅದಕ್ಕಾಗಿ ಸಿದ್ಧರಾದಾಗ ಅದನ್ನೂ ಸಹ ಅನುಭವಿಸುವಿರಿ ಎಂದರು. ಎಲ್ಲ ಯೋಗಾಚಾರ್ಯರು ಪ್ರಾರ್ಥನೆ ಹಾಗೂ ಧ್ಯಾನಗಳಿಗಾಗಿ ಒಂದು ಪ್ರತ್ಯೇಕ ಕೋಣೆಯನ್ನು ಕಾದಿರಿಸಲು ತಮ್ಮ ಶಿಷ್ಯರಿಗೆ ಸಲಹೆ ನೀಡಿದ್ದಾರೆ. ಇದಕ್ಕೆ ಕಾರಣ ಆ ಕೋಣೆಯು ಜೀವನದ ನಿತ್ಯ ಕರ್ಮಗಳ ಪರಿಣಾಮದಿಂದ ದೂಷಿತವಾಗದೆ ಅಲ್ಲಿನ ವಾತಾವರಣ ಪರಿಶುದ್ಧವಾಗಿರಲೆಂಬ ದೃಷ್ಟಿಯೇ ಇರಬೇಕು. ಗುರುಗಳ ಬೋಧನೆಯಲ್ಲಿ ಇದು ಇನ್ನೂ ವಿಸ್ತೃತಗೊಂಡು ಸಂಪೂರ್ಣ ವಿಶ್ವವೇ ಪ್ರಾರ್ಥನಾ ಮಂದಿರವಾಗುವ ಶುದ್ಧ ಹಾಗೂ ಪವಿತ್ರ ವಿಶ್ವದ ಭಾವವು ತನ್ನ ಚರಮ ಸೀಮೆಯನ್ನು ತಲುಪಿದೆ. ಪವಿತ್ರತೆಯನ್ನು ಒಂದು ಸಣ್ಣ ಕೋಣೆಯ ಮಟ್ಟಿಗೆ ಸೀಮಿತವಾಗಿರಿಸಿ ಮನೆಯ ಉಳಿದ ಭಾಗವು ಅಶುದ್ಧವಾಗಿದ್ದರೂ ಚಿಂತೆಯಿಲ್ಲವೆಂಬುದು ಪೂರ್ವಕಾಲದ ಸಂಕುಚಿತ ದೃಷ್ಟಿ. ಗುರುಗಳು ಇಷ್ಟು ಮಾತ್ರ ಸಾಲದೆಂದು ಹೇಳುತ್ತಾರೆ. ಮೊದಲು ನಾವು ಒಂದು ಬಿಂದುವಿನಲ್ಲಿ, ಅರ್ಥಾತ್ ನಮ್ಮ ಹೃದಯಗಳಲ್ಲಿಯೇ ಆರಂಭಿಸಬಹುದು. ಆದರೆ ಅಲ್ಲಿ ಬಿತ್ತಿದ ಪವಿತ್ರತೆಯ ಬೀಜವು ಬೆಳೆಯುತ್ತಾ ಹೋಗಿ ಪುಷ್ಪವಾಗುತ್ತಾ ವ್ಯಷ್ಟಿ ಮಾನವನ ಎಲ್ಲೆಯನ್ನು ದಾಟಿ ದೇದೀಪ್ಯಮಾನವಾಗಿ ತನ್ನ ಮನೆ ಹಾಗೂ ಸಣ್ಣ ಪ್ರಪಂಚವನ್ನು ಮೀರಿ ದಿವ್ಯ ತೇಜಸ್ಸನ್ನು ಪ್ರಸರಿಸುತ್ತಾ ಕೊನೆಗೆ ಇಡೀ ವಿಶ್ವವನ್ನೇ ತನ್ನ ಹೃದಯಾಂತರಾಳದಲ್ಲಿ ಹುದುಗಿಸಿಕೊಳ್ಳುವಂತಾಗಬೇಕು. ಇಲ್ಲಿಗೆ ಪರಿಸರದ ಭಾಗವು ಸಂಪೂರ್ಣವಾಯಿತು.